ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪದ್ಮ. ಇವತ್ತಿನ ವಿಡಿಯೋ ನಾನು ಒಂದು 7 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ನೀರು ಬಿಟ್ಟಿದ್ರು, ಹಾಗಾಗಿ ಲಾಸ್ಯ ಅಲ್ಲಿಂದ ಓಡ್ ಬಂದು ಅತ್ತೆ ನೀರು ಬರ್ತಿದ್ದಾವೆ ಅಂತ ಕಿರಿಚ್ಕೊಂತ. ಯಾಕಂದರೆ ಸೊ ಡೇ ಅಲ್ಲಿ ಒಂದಿನ, ಸಾರಿ, ಡೇ ಅಲ್ಲಿ 1 ಅವರ್ ಇಲ್ಲ ಹಾಫ್ ಆನ್ ಅವರ್ ಬಿಡ್ತಾರೆ ನೀರು ಈ ಥರ. ಅದಕ್ಕೋಸ್ಕರ ನಮಗೆ ಬಿಟ್ಟಿದ ತಕ್ಷಣ ಇಟ್ಕೊಬಿಡ್ಬೇಕು. ಅದಕ್ಕೆ ಅವಳು ಓಡ್ ಬರ್ತಾವಳೆ. ನಾನು ಬಟ್ಟೆ ತೊಳಿಬೇಕು ಅಂತಂದು ಹೇಳಿದ್ದೆ. ನೀರು ಯಾವಾಗಲಾದರೂ ಬಿಟ್ಟರೆ ಒಂದು ವೇಳೆ ನಾನು ಒಳಗಡೆ ಇದ್ದರೆ ಹೊರಗಡೆ ನೀರು ಬರೋದು ಕೇಳಿಸಲ್ಲ, ಅಂಥ ಟೈಮಲ್ಲಿ ನೀನು ಬಂದು ಹೇಳ್ಬೇಕು ಅಂತ ನಾನು ಹೇಳಿದ್ದೆ ಲಾಸ್ಟಿಗೆ. ಅದಕ್ಕೆ ಬಿಟ್ಟಿದ ತಕ್ಷಣ ಫುಲ್ ಅಲ್ಲಿಂದ ಓಡ್ ಬರ್ತಾವಳೆ ಮನೆ ಹತ್ರದಿಂದ, ನೀರು ಬಿಟ್ಟವ್ರೆ ನೀರು ಬಿಟ್ಟವ್ರತ್ತೆ ಅಂತಂದು. ಹಾಗೆ ಒಳಗಡೆ ನಾನು ಇದು ಟೀ ಮಾಡ್ತಾಯಿದ್ದೆ, ಅದನ್ನ ಅಲ್ಲೇ ನಿಲ್ಲಿಸ್ಬಿಟ್ಟು ಫಸ್ಟ್ ನೀರು ಇಟ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಹೊರಗಡೆ ಬಂದೆ. ಸ್ವಲ್ಪ ಅಡುಗೆ ಮಾಡೋಕ್ಕೆ ಅಂತಂದು ಹೇಳ್ಬಿಟ್ಟು ಆ ಕೊಡದಲ್ಲಿ ಇಟ್ಕೊತೀನಿ. ಅದಕ್ಕೆ ಲಾಸ್ಯನ್ ಬಿಟ್ಟಿದ್ದೀನಿ ಇಡಿ ಅಂತ ಪೈಪಲ್ಲಿ. ಅವಳೇನಂದರೆ ಏನಾದರೂ ಒಂದು ಮಾತಾಡ್ತಾ ಇರ್ತಾಳೆ. ಅತ್ತೆ ನಾನು ಬಂದಿಲ್ಲ ಅಂದರೆ ನಿಂಗೆ ನೀರು ಇರ್ತಿರ್ಲಿಲ್ಲ ಇವತ್ತು ಅಂತ ಹೇಳ್ತಾ ಇದ್ಲು. ಅವಳ ಮಾತಲ್ಲಿ ಭಾಳ ಚೆನ್ನಾಗಿ ಹೇಳ್ತಾ ಇದ್ಲು. ಬ್ಯಾಕ್ಗ್ರೌಂಡಲ್ಲಿ ಏನು ಮಾಡೋಣ, ಸಾಂಗ್ ಬರ್ತಾ ಇದೆ. ಸೊ ತುಂಬ ಚೆನ್ನಾಗಿ ಮಾತಾಡಿದ್ಲು. ಹಂಗೆ ಲೈವ್ ಇಡೋಣ ಅಂತ ಅಂದ್ಕೊಂಡಿದ್ದೆ. ಆ ಬ್ಯಾಕ್ಗ್ರೌಂಡಲ್ಲಿ ನಾನು ಅಬ್ಸರ್ವ್ ಮಾಡಲಿಲ್ಲ. ಆಗ ದೇವ್ರ ಸಾಂಗು ಏನೋ ಬರ್ತಾ ಇದೆ, ಆ ಥರ ಇಡೋ ಆಗಿಲ್ವಲ್ಲ, ಆ ಥರ ಇಟ್ಟರೆ ಕಾಪಿರೈಟ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ನಾನು ವಾಯ್ಸ್ ಅವರೇ ಕೊಡ್ತಾ ಇದ್ದೀನಿ. ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಮಾತಾಡ್ತಾಳೆ ನನ್ನ ಸೊಸೆ. ಹಾಗೆ ಒಬ್ಬರು ಸಿಸ್ಟರ್ ಹೇಳಿದರು, ನಿಮಗೆ 3 ಜನ ಮಕ್ಕಳ ಕನ್ಫ್ಯೂಸ್ ಆಗಿದೆ, ನಾ ಕನ್ಫ್ಯೂಸಲ್ಲಿದ್ದೀವಿ, ನೀವು ಕ್ಲಿಯರಾಗಿ ಹೇಳಿ ಎಷ್ಟು ಜನ ನಿಮಗೆ ಮಕ್ಕಳು ಅಂತಂದು ಹೇಳಿದ್ರಿ. ಅದು ಹೊಸ್ದಾಗಿ ನೋಡೋರಿಗೆ ಆ ರೀತಿ ಅನಿಸುತ್ತೆ. ಹಳಬರಿಗೆ ನನ್ನ ವೀಡಿಯೋಸ್ ನೋಡೋರಿಗೆ ಎಲ್ರಿಗೂ ಗೊತ್ತೇ ಇರುತ್ತೆ ನನ್ನ ಮಕ್ಳು ಯಾರು, ಇವ್ರು ಯಾರು ಅನ್ನೋದೆಲ್ಲನೂ. ಸೊ ನನಗೆ ಇಬ್ಬರು ಗಂಡು ಮಕ್ಕಳು, ಅರವಿಂದ್ ನಿತಿನ್ ಅಂತಂದು ಹೇಳ್ಬಿಟ್ಟು. ಇವಳು ಬಂದುಬಿಟ್ಟು ನನ್ನ ತಮ್ಮನ ಮಗಳು. ನನ್ನ ತವ್ರ ಮನೆ ಇಲ್ಲೇ ಪಕ್ಕದ ಮನೆಯೇ ಆಗಿರೋದ್ರಿಂದ ಯಾವಾಗಲೂ ಎನಿ ಟೈಮು ಇವಳು ನನ್ನ ಅಳಿಯ ಚಿಕ್ಕವನಿದ್ದಾನೆ ಇನ್ನೊಬ್ಬನು ಮಾನ್ವಿಕು, ಅವನು ಇವಳಿಗೆ ಅಣ್ಣ ಆಗಬೇಕು ಅವನು. ಅವರಿಬ್ಬರು ನನ್ನ ಹತ್ರನೇ ಜಾಸ್ತಿ, ಅಂದರೆ ಅವ್ರ ಮನೇಲಿ ಇರೋದಕ್ಕಿಂತಲೂ ನಮ್ಮ ಮನೆಯಲ್ಲೇ ಜಾಸ್ತಿ ಇರ್ತಾರೆ. ಹಾಗಾಗಿ ಇವ್ರನ್ನೂ ನನ್ನ ಮಕ್ಕಳು ಅಂತ ತಿಳ್ಕೊಬಿಡ್ತಾರೆ ಹೊಸಬ್ರು ನೋಡೋ ಅಂತಾರು. ಇವರು ಅಳಿಯನು ಸೊಸೆ ಆಗಬೇಕು. ನನಗೆ ಇಬ್ಬರು ಗಂಡು ಮಕ್ಕಳೇ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ರೆ ಅವರು ಕೇಳಿದ್ರಲ್ಲ ಸಿಸ್ಟರ್ ಏನಾದರೂ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾನು ಅದು ಬಳಸ್ಕೊಳ್ಳೋ ಕೊಡೋನ ತುಂಬಿಸಿ ಈಗ ತಗೊಂಡೋಗೋಣ ಅಂತ ನಿನ್ನ ಉಳಿಕೆಯಾಗಿರೋ ಕೊಡಗಳು ಇಡಿಸ್ತಾ ಇದ್ದೀನಿ. ಒಂದು ಕಡೆ ನಾನು ಆಗಲೇ ವಾಷಿಂಗ್ ಮಿಷನ್ಗೆ ಹಾಕಿದೆ ಬಟ್ಟೆಗಳು, ಸ್ವಲ್ಪ ನೀರು ತುಂಬ್ಕೊಂಡೋಗಿ ಕೊಡದಲ್ಲಿ. ಈಗ ಈ ಥರ ನೀರು ಬಿಟ್ಟಾಗಲೇ ನಾನು ಬಟ್ಟೆ ತೊಳ್ಕೊಬಿಡ್ತೀನಿ. ಅದಕ್ಕೆ ನಂದು ಅಂದರೆ ನಿನ್ನೆ ದಿನ ನಮ್ಮ ಮನೆಯವ್ರದ್ದು ಮತ್ತು ಮಕ್ಕಳದ್ದು ಎಲ್ಲ ತೊಳೆದಿದ್ದೀನಿ. ಈಗ ನಂದೊಂದು ಪೆಂಡಿಂಗ್ ಇತ್ತು, ಅದಕ್ಕೋಸ್ಕರ ವಾಷಿಂಗ್ ಮಿಷನ್ಗೆ ಹಾಕ್ಬಿಟ್ಟು ಅವನ್ನ ತೊಳೆಯೋಕ್ಕೆ ಅಂತ ನೀರೆಲ್ಲ ಇಟ್ಕೊಂಡು ಅವನ್ನೆಲ್ಲ ತೊಳೆದು ಒಣಗಾಕಿ, ಸೊ ಅದನ್ನೇನೆಲ್ಲ ವೀಡಿಯೋ ಮಾಡಲಿಲ್ಲ. ಇನ್ನು ಡೈಲಿ ರೊಟೀನಾಗಿ ಇನ್ನೇನು ತೋರಿಸೋದು ಅಂತ.
ಅದಕ್ಕೆ ಅದನ್ನು ಕ್ಲೀನ್ ಮಾಡಿ ಅತ್ತ ಒಣಗಾಕಿ ಬಟ್ಟೆಗಳೆಲ್ಲನೂ. ಹಾಗೆ ಇಲ್ಲಿ ನೋಡ್ರಿ, ನಮ್ಮ ಮನೆಯವರು ನಾನು ನೀರು ಹಿಡ್ಕೊಂಡು ಬಟ್ಟೆ ತೊಳೆದು ಸ್ವಲ್ಪ ಟೀ ಎಲ್ಲ ಮಾಡಿಕೊಟ್ಟು ಆದಮೇಲೆ ನಾನು ಇನ್ನು ಟಿಫನ್ಗೆ ರೆಡಿ ಮಾಡ್ಕೋಬೇಕು ಅನ್ನೋ ಅಷ್ಟರಲ್ಲಿ ನಮ್ಮ ಮನೆಯವರು ಈ ಕಡೆದೆಲ್ಲ ಕ್ಲೀನ್ ಮಾಡ್ತಾವ್ರೆ. ಒಬ್ಬರು ಸಿಸ್ಟರ್ ಕೇಳಿದ್ರಿ, ಕಾರ್ ಪಾರ್ಕಿಂಗ್ ಎಲ್ಲಿ ಮಾಡಿದ್ದೀರಾ ನೀವು ಅಂತಂದು. ಮನೆ ಪಕ್ಕನೇ ಈ ರೀತಿ ನಾವು ಆಗ ಚಪ್ರದ್ದು ಇದು ಹಾಕಿದ್ವಲ್ಲ, ಗರಿದು ತೆಂಗಿನ ಗರಿ ಚಪ್ರ ಹಾಕಿದ್ವಿ. ಆವಾಗ ಇದು ಈಗ ಯೂಸ್ ಆಯಿತು ಅದು ಹಾಕಿದ್ದಕ್ಕೆ. ನೋಡ್ತಾ ಇರ್ಬೋದು, ಇದ್ರ ಕೆಳಗಡೆ ಮನೆ ಪಕ್ಕನೇ ಬಿಟ್ಕೊಂಡಿದ್ದೀವಿ. ಅಲ್ಲಿ ಬಂಡೆಗಳು ಉಣ್ಸಿದ್ವಿ, ಆ ಬಂಡೆಗಳೆಲ್ಲ ಕಿತ್ತಾಕಿದ್ದೀವಿ. ಸೊ ಅದು ಕಿತ್ಬಿಟ್ಟು ಇದು ಒಳಗಡೆ ಬರೋಕ್ಕೂ ಹೋಗೋಕ್ಕೂ ಎಲ್ಲನೂ ಹೆಲ್ಪ್ ಆಯ್ತು. ಈಗ ಆರಾಮಾಗಿ ಈ ಚಪ್ರದ ಕೆಳಗೆ ಬಿಟ್ಟಿದ್ವಿ. ಮಳೆ ಬಂದರೂ ಏನು ನೆನೆಯಲ್ಲ ಗಾಡಿ. ಆ ರೀತಿ ಕವರ್ ಹೊದಿಸ್ಬಿಟ್ಟು ಬಿಟ್ಟಿದ್ದೀವಿ. ಸ್ವಲ್ಪ ಇಲಿ ಈ ಥರ ಕಾಟಕ್ಕೆಲ್ಲ ಸ್ವಲ್ಪ ಇದು ತಂಬಾಕು ಅಂತಾರಲ್ಲ, ಅದನ್ನೆಲ್ಲ ಇಟ್ಟಿದ್ದೀವಿ. ಏನು ಸಮಸ್ಯೆ ಏನಿಲ್ಲ. ಆವಾಗಿಂದ ನಾವು ತಂದಿದ ತಕ್ಷಣ ಇಟ್ಬಿಟ್ವಿ. ಅದಕ್ಕೆ ಏನು ನಮಗೆ ಪ್ರಾಬ್ಲಮ್ ಏನಿಲ್ಲ. ಡೈಲಿ ನೋಡ್ತಾ ಇರ್ತೀವಲ್ಲ, ಚೆಕ್ ಮಾಡ್ತೀವಿ. ನೋಡ್ತಾ ಇರ್ಬೋದು, ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಕವರೆಲ್ಲ ಒದಿಸಿದ್ದೀವಿ. ಸೇಫಾಗಿದೆ ಗಾಡಿ, ಏನು ರೋಡಲ್ಲೇನು ಬಿಟ್ಟಿಲ್ಲ. ರೋಡಲ್ಲಿ ಬಿಟ್ಟರೆ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಮನೆ ಪಕ್ಕನೇ ನಮಗೆ ಪ್ಲೇಸ್ ಇರೋದ್ರಿಂದ ಈ ಥರ ಕಾರೆಲ್ಲ ಬಿಟ್ಕೊಂಡಿದ್ವಿ. ಅದಕ್ಕೆ ಇಲ್ಲಿ ಇದು ಸ್ವಲ್ಪ ಹುಲ್ಲೆಲ್ಲ ಬೆಳೆದಿತ್ತು. ನಮ್ಮ ಮನೆಯವರೆಲ್ಲ ಚೆಕ್ ಬಿಡ್ತೀನಿ ನಾನು, ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ, ನೀನು ಅಡುಗೆ ಕೆಲಸ ಮಾಡು ಅಂತಂದೇಳಿ ಅವರು ಅಷ್ಟರಲ್ಲಿ ಇದನ್ನೆಲ್ಲ ಕ್ಲೀನ್ ಮಾಡ್ತಾವ್ರೆ. ಇನ್ನೊಂದು ಕಡೆ ಅದು ಚೆಕ್ಕಿರೋದೆಲ್ಲ ಒಂದು ಕೆತ್ತಿರೋದು, ಚೆಕ್ಕಿರೋದು ಅಂತೀವಿ ನಮ್ಮ ಕಡೆ, ಅದನ್ನೆಲ್ಲ ಒಂದು ಹತ್ರ ಗುಡ್ಡೆಗೆ ಹಾಕಿದ್ರು. ಈ ಕಡೆ ನಾವೊಂದು ದ್ರಾಕ್ಷಿ ಗಿಡನೂ ಮತ್ತು ಚೇಪೆಕಾಯಿ ಗಿಡ, ಅದನ್ನು ನಾವು ಬಿಕ್ಕೆಕಾಯಿ ಗಿಡ ಅಂತೀವಿ ನಮ್ಮ ಕಡೆ, ಅದನ್ನು ಊತಾಕಿದ್ವಿ. ಅದು ಏನು ಮಾಡಿದ್ರೂ ಚಿಗುರು ಹೊಡಿತಾನಿಲ್ಲ, ಸ್ವಲ್ಪ ಚಿಗುರುತ್ತೆ ದ್ರಾಕ್ಷಿ ಗಿಡ, ಆಮೇಲೆ ಹಂಗೆ ಒಣಗೋಗ್ಬಿಡುತ್ತೆ. ಸೊ ಹಂಗಾಗಿ ಅದಕ್ಕೆ ಒಂದು ಸ್ವಲ್ಪ ಈ ರೀತಿ ಮಾಡಿ ಕೆಮ್ಮಣ್ಣದೆಲ್ಲನೂ ಒಂದು ಸ್ವಲ್ಪ ಬೇಗ ಬರ್ತವೆ ಗಿಡಗಳಂತ ಹೇಳ್ತಾಯಿದ್ರೆ, ಬರಲ್ಲ ಬಿಡು ಅಂತಂದು ಹೇಳ್ತಾಯಿದ್ರು ನಮ್ಮ ಮನೆಯವರು. ಅಲ್ಲಿ ನೋಡ್ತಾ ಇರ್ಬೋದು ಚೇಪೆಕಾಯಿ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ. ಅದೇನಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಅದು ಬೆಳೆಯುತ್ತೆ. ಈ ದ್ರಾಕ್ಷಿ ಗಿಡ ಮಾತ್ರ ನೋಡಿ ಹೆಂಗೆ ಊತಾಕಿರೋದು, ಹಂಗೆ ಸ್ವಲ್ಪ ಚಿಗುರೊಡೆಯುತ್ತೆ. ಆ ಚಿಗುರೊಡೆದಿರೋದು ಏನು ಮಾಡ್ತವೆ, ಕೋಳಿಗಳು ಕುಕ್ಕೊಂಡು ತಿಂದ್ಬಿಡ್ತವೆ. ಅದಕ್ಕೆ ಅದು ಹಂಗೆ ಮತ್ತೆ ಹಂಗೆ ನೆಲದಲ್ಲೇ ಹೋಗುತ್ತೆ ಹಂಗೆ. ಸೊ ಇವರು ಇದರಲ್ಲೆಲ್ಲ ಬ್ಯುಸಿಯಾಗಿದ್ದರು, ಕ್ಲೀನ್ ಮಾಡ್ತಾರೆ ಇವರೆಲ್ಲನೂ. ಮಾವಿನ ಗಿಡ ಎಲ್ಲ ಇದೆ ಈ ಕಡೆ. ಆಮೇಲೆ ನೆಕ್ಸ್ಟ್ ನಾನು ಬಂದಿದ್ದು ಅವಲಕ್ಕಿ ಚಿತ್ರಾನ್ನ ಮಾಡೋಣ ಅಂತ. ಸ್ವಲ್ಪ ಮೊನ್ನೆ ಅವಲಕ್ಕಿ ತರಿಸಿದ್ದೆ, ಅವನ್ನ ಹಂಗೆ ಪೆಂಡಿಂಗ್ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ಮತ್ತೆ ಅವನ್ನ ತಗೊಳಕ್ಕೆ ಮರ್ತು ಬಿಡ್ತೀನಿ ನಾನು. ಮರೆಯೋದೊಂದು ಏ ಬಿಡತ್ತಾ ಅನ್ನಂಗೆ ಆಗುತ್ತೆ. ಇವತ್ತು ಸದ್ಯಕ್ಕೆ ಟಿಫನ್ಗೆ ಏನೂ ಇರಲಿಲ್ಲ, ಅದಕ್ಕೋಸ್ಕರ ಅವಲಕ್ಕಿ ಚಿತ್ರಾನ್ನನೇ ಮಾಡೋಣ ಅಂತಂದು ಸ್ವಲ್ಪ ಬಿಸಿ ನೀರೆಲ್ಲ ಕಾಯ್ಸೋಕೆ ಇಟ್ಟಿದ್ದೆ ಸ್ಟವ್ ಮೇಲೆ. ಅವನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ ಆಗಲೇ, ಅವಲಕ್ಕಿ ಎಲ್ಲನೂ ಮರದಲ್ಲಿ ಹಾಕ್ಕೊಂಡು. ಈಗ ಈರುಳ್ಳಿನೂ ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ಅಂದರೆ ನನಗೆ ಅಭ್ಯಾಸ ಈ ಥರದ್ರಲ್ಲಿ ಮಣೆ ಇರುತ್ತಲ್ಲ ಅದರಲ್ಲಿ ಕಟ್ ಮಾಡೋದು ಅಭ್ಯಾಸ ನನಗೆ. ಈ ಚಾಕು ಇದರಲ್ಲೆಲ್ಲ ಅಭ್ಯಾಸ ಜಾಸ್ತಿ ಇಲ್ಲ. ನನ್ನ ಮನೆಯವರು ಮತ್ತು ನನ್ನ ಮಕ್ಕಳು ಚಾಕುಲೇ ಕಟ್ ಮಾಡಿಕೊಡೋದು. ಹಾಗಾಗಿ ಅದೊಂದು ತಗೋಬೇಕು. ಒಂದಿದೆ, ಅದು ಏನಂದರೆ ಅದು ಒಳ್ಳೇದಲ್ಲ ಹೆಲ್ತ್ಗೆ ಅಂತಂದು ಹೇಳ್ತೀರ, ಚಾಪಿಂಗ್ ಬೋರ್ಡ್ ಇದೆ ಒಂದು. ಅದಕ್ಕೋಸ್ಕರ ನಾನು ಇದರಲ್ಲೇ ಮನೆಯಲ್ಲೇ ಆ ಥರ ಕುಯ್ಕಂತಂದು ಅಂದರೆ ಕಟ್ ಮಾಡ್ತಾಯಿದ್ದೀನಿ. ಈಗ ಈರುಳ್ಳಿ ಸ್ವಲ್ಪ ಹಸಿದಿದ್ದಂಗೆ ಐತೆ, ಕಣ್ಣಲ್ಲಿ ಉರಿ, ಕಣ್ಣಲ್ಲಿ ನೀರು ಬರ್ತಾಯಿತ್ತು ಸುಮ್ಮನೆ ಕಟ್ ಮಾಡಬೇಕಾದ್ರೆ. ಹಾಗೆ ನಾನು ಇನ್ನೇನೆಲ್ಲ ಜೋಡಿಸ್ಕೊಂಡು ಅವಲಕ್ಕಿ ಚಿತ್ರಾನ್ನ ಇನ್ನೇನು ಅದೇನು ಹೊಸ್ದಾಗಲ್ವಲ್ಲ, ಅವಲಕ್ಕಿ ಚಿತ್ರಾನ್ನ ಮಾಡಿದೆ, ಇನ್ನೇನು ಅಲ್ಲಿ ವೀಡಿಯೋ ಮಾಡ್ಕೊಳ್ಳಿಲ್ಲ.
ಹಾಗೆ ಲಾಸ್ಯ ಇನ್ನೇನು ಊಟ ಎಲ್ಲ ಮಾಡ್ಕೊಂಡು ನೆಕ್ಸ್ಟು ಅಂಗನವಾಡಿಗೆ ಅಂತ ಹೊರಟಿದ್ದಾಳೆ. ಇದು ಮಾನ್ವಿಕ್ ಹಾಕ್ಕೊಳ್ಳಲ್ಲ ಶರ್ಟು, ಅವನಿಗೆ ಬೇಡವಂತೆ. ಹಾಗಾಗಿ ಲಾಸ್ಯನೇ ಹಾಕ್ಕೊಂಡವಳೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ಲು ಅಂದರೆ ಶರ್ಟು ಚಡ್ಡಿಲಿ ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಅವಳೊಂಥರ ಗಂಡುಬೀರಿ ಥರ ಏನು ಇದು ಮಾಡ್ತಾಳ ನೋಡಿ, ಆ ಬಟ್ಟೆ ಹಾಕ್ಕೊಂಡು ಹೋಗ್ತಾವಳೆ. ನನಗೆ ಡೈಲಿ ಬಂದುಬಿಟ್ಟು ಬಾಯಿ ಹೇಳಿ ಹೋಗ್ತಾಳೆ ಅಂಗನವಾಡಿಗೆ ಹೋಗ್ಬೇಕಾದ್ರೆ. ಅದು ಅಭ್ಯಾಸ ಮಾಡ್ಕೊಬಿಟ್ಟವಳೆ. ನಾನು ಏನೇ ಕೆಲಸ ಮಾಡ್ತಾ ಇರಲಿ, ಅತ್ತೆ ಬಾ ಅತ್ತೆ ಬಾ ಅಂತ ಕೂಗ್ತಾ ಇರ್ತಾಳೆ ಸುಮ್ಮನೆ ಹೊರಗಡೆ. ನಾನು ಬಂದಿದ ತಕ್ಷಣ ಓಕೆ ಅತ್ತೆ ಬಾಯ್, ಹೋಗಿ ಬರ್ತೀನಿ ಅಂತಂದು ಹೇಳ್ಬಿಟ್ಟು ಹೋಗ್ತಾಳೆ. ತುಂಬ ಚೆನ್ನಾಗಿ ಹೋಗ್ತಾಳೆ. ನಮ್ಮ ಮನೇಲಿ ಯಾರೂ ಈ ರೀತಿ ಅಂಗನವಾಡಿಗೆ ಸ್ಕೂಲ್ಗೆ ನೆಮ್ಮದಿಯಾಗಿ ಹೋದವರೇ ಇಲ್ಲ. ಬರೀ ಹಠ, ಅಳೋದೇ ಜಾಸ್ತಿ. ಅಂಥದ್ದು ಅವಳು ಒಂದಿನಕ್ಕೂ ಹತ್ಕೊಂಡೇ ಹೋಗಿಲ್ಲ ಅಂಗನವಾಡಿಗೆ. ಅವಳೇ ಟೈಮ್ ಆಯಿತು ರೆಡಿ ಮಾಡಿರಿ ರೆಡಿ ಮಾಡಿರಿ ಅಂತಿರ್ತಾಳೆ. ಅವಳು ಹೋಗಿದ ತಕ್ಷಣ ನನಗೊಂದು ಪಾರ್ಸಲ್ ಬಂತು. ನನಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಪ್ರಮೋಷನ್ ವಿಡಿಯೋ ಇತ್ತು ಇದ್ರ ಬಗ್ಗೆ. ಹಾಗಾಗಿ ನೀಟ್ ಇದು ಸ್ಪಂಜ್ ಅಂತ, ಅಂದರೆ ಮ್ಯಾಜಿಕ್ ಸ್ಪಂಜು ತುಂಬ ಚೆನ್ನಾಗಿರುತ್ತೆ. ಭಾಳ ಅಂದರೆ ನಾವೀಗ ಪೆನ್ಸಿಲ್ ಗೋಡೆ ಮೇಲೆಲ್ಲ ಬರೆದಿರ್ತೀವಲ್ಲ, ಅಂಥದ್ದೆಲ್ಲ ನೀಟಾಗಿ ಅಳ್ಸೋಕ್ಕೆ ಅದನ್ನು ಕ್ಲೀನಾಗಿ ಹೋಗುತ್ತೆ. ಅಂದರೆ ಮಲ್ಟಿಪರ್ಪಸ್ ಮೇಲೆ ನಾವು ಯೂಸ್ ಮಾಡ್ಕೋಬೋದು. ಅಂದರೆ ಡೋರ್ ಒರೆಸೋದಕ್ಕೆ ಅಂತೆ, ಗ್ಲಾಸ್ ಒರೆಸೋದಕ್ಕೆ, ಮತ್ತು ಫ್ರಿಡ್ಜ್ ಕ್ಲೀನ್ ಮಾಡೋದಕ್ಕೆ, ಗ್ಯಾಸ್ ಸ್ಟವ್ ಇರುತ್ತಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೋದು ಅದರಲ್ಲಿ. ತುಂಬ ಚೆನ್ನಾಗಿರುತ್ತೆ. ಹಾಗೆ ನನಗೆ ಅದು ಬಂದಿತ್ತು ಪಾರ್ಸಲು ಓಪನ್ ಮಾಡಿ ನೋಡಿದೆ, ಏನೂ ಇರಲಿಲ್ಲ. ಸೊ ಅಂದರೆ ಓಪನಿಂಗ್ ವಿಡಿಯೋ ಬೇಕಲ್ಲ ಮಸ್ಟ್ ಆ್ಯಂಡ್ ಶುಡ್ಡಾಗಿ. ಸೊ ಹಂಗಾಗಿ ನಾನು ಅದನ್ನು ಮಾಡಿದ್ದು, ಅವ್ರಿಗೂ ರಿವ್ಯೂ ಕಳಿಸ್ದಂಗಿರುತ್ತೆ ಅಂತಂದು. ಓಕೆ, ಮತ್ತು ಅದನ್ನು ಎತ್ತಿಟ್ಟು ಈಗ ಬಟ್ಟೆ ಮಡಿಸ್ತಾ ಇದ್ದೀನಿ. ತೊಳೆದಿರೋಂಥ ಬಟ್ಟೆಗಳೆಲ್ಲ ಒಣಗಿತ್ತು ಮಧ್ಯಾಹ್ನದಷ್ಟರಲ್ಲಿ. ಅದಕ್ಕೆ ಈಗ ನಾನು ತೊಳೆದ್ಬಿಟ್ಟು, ಅಂದರೆ ಸಾರಿ ಮಡಚ್ಬಿಟ್ಟು ನೆಕ್ಸ್ಟು ನಾನು ಸ್ನಾನ ಮಾಡ್ಕೊಂಡು ಮತ್ತು ಸ್ವಲ್ಪ ವೀಡಿಯೋಸ್ ಇದ್ದಾವೆ ಅವೆಲ್ಲ ಮಾಡ್ಕೋಬೇಕು. ನಿಜವಾಗ್ಲೂ ಇವತ್ತು ಏನು ಹೇಳಬೇಕು ಏನು ಇಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ ತಮ್ಲೈನು ಟೈಟ್ಲು ನನಗೆ. ಯಾಕಂದರೆ ವೀಡಿಯೋಸ್ ಮಾಡೋರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಗೊತ್ತಾ, ಡೈಲಿ ಒಂದೊಂದು ಟೈಟ್ಲು ತಮ್ಲೈನು. ಅದು ಹೆಂಗೆ ಅಂದರೆ ಜನ ಇಷ್ಟಪಡೋ ರೀತಿಯೇ ವೀಡಿಯೋಸ್ ಮಾಡಬೇಕು. ಜನಕ್ಕೆ ಏನು ಇಂಟ್ರೆಸ್ಟ್ ಅಂದರೆ ಸ್ವಲ್ಪ ಏನಾದರೂ ನಮ್ಮ ಲೈಫಲ್ಲಿ ಹೆಚ್ಚು ಕಡಿಮೆ ಆದರೆ, ಇಲ್ಲ ಏನಾದರೂ ತೊಗೊಂಡ್ರೆ, ಏನಾದರೂ ಒಂದು ಈ ಥರ ಆ ಥರ ಅಂದ್ರೇ ನೋಡೋದು. ಸೊ ಡೈಲಿ ಲೈಫ್ ಸ್ಟೈಲ್ ವೀಡಿಯೋಸು ಎಲ್ರಿಗೂ ಸ್ವಲ್ಪ ವ್ಯೂಸ್ ಕಡಿಮೆನೇ. ಅಂಥದ್ರಲ್ಲಿ ಏನು ಇಡಬೇಕು ಇವತ್ತಂತ ತಲೆ ಕೆಟ್ಟೋಯ್ತು ನನಗೆ ನಿಜ. ತಮ್ಲೈನು ಟೈಟ್ಲ್ ಇಡೋಕ್ಕೆ ಆಗಲಿಲ್ಲ ಇವತ್ತು. ನನಗೆ ಏನು ಅನ್ಸಿದ್ರೆ ಅದು ಇಟ್ಟಿದ್ದೀನಿ ಇವತ್ತಿನ ವೀಡಿಯೋದಲ್ಲಿ. ಅದಕ್ಕೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ ಇವತ್ತು ಅಂತಂದು ಹಾಕಿರೋದು ನನ್ನ ತಮ್ಲೈನಲ್ಲಿ. ಹಾಗೆ ಡೈಲಿ ಒಂದೊಂದು ಕಂಟೆಂಟ್ ಇರೋದು ಮಾಡಿ, ಕಂಟೆಂಟ್ ಇರೋದು ಮಾಡಿ ಒಂದು ವೀಡಿಯೋ ಮಾಡ್ಬೋದು. ಕಂಟೆಂಟ್ ಇರೋದು ಹುಡುಕಿ ಚೆನ್ನಾಗಿ ಇದು ಮಾಡಿ. ಡೈಲಿ ಲೈಫ್ ಸ್ಟೈಲ್ ವೀಡಿಯೋಸ್ ತೋರ್ಸೋರಿಗೆ ನಿಜವಾಗ್ಲೂ ಏನೂ ಸಿಗಲ್ಲ. ನಾವು ಇರೋದ್ರಲ್ಲೇ ಆ ಥರ ಐಡಿಯಾ ಮಾಡಿ ಹುಡುಕಿ ಇಡಬೇಕು. ಸೊ ಅದು ತುಂಬ ಕಷ್ಟ ಟೈಟ್ಲು ತಮ್ಲೈನ್ ಇಡೋ ಅಂಥದ್ದು, ಮತ್ತು ಅದ್ರ ಬಗ್ಗೆ ವೀಡಿಯೋ ಮಾಡೋ ಅಂಥದ್ದು. ಡೈಲಿ ತಲೆ ಓಡಿಸ್ಬೇಕಂದ್ರೆ ಅದರಲ್ಲಿ ಮನೆ ಕೆಲಸ, ಮಕ್ಕಳು, ಮತ್ತು ಇನ್ಸ್ಟಾಗ್ರಾಮ್ ಒಂದು ವೀಡಿಯೋ, ಮತ್ತು ಯೂಟ್ಯೂಬಲ್ಲಿ ಒಂದು ವೀಡಿಯೋ ಅಂದರೆ ತಲೆನೇ ಓಡಲ್ಲ ನಿಜವಾಗ್ಲೂ. ಒಂದೊಂದು ಸಾರಿ ಬ್ಲಾಂಕ್ ಆಗಿಬಿಡುತ್ತೆ ತಲೆ ಎಲ್ಲನೂ. ಆದ್ರೂ ನೀವು ಎಲ್ಲರೂ ತಪ್ಪದೆ ನೋಡ್ತೀರಾ ನನ್ನ ವೀಡಿಯೋಸ್ನ. ನನಗೂ ತುಂಬ ಅವಶ್ಯಕತೆ, ಅದಕ್ಕೋಸ್ಕರ ನಾನೀಗ ತಪ್ಪದೆ ಶೇರ್ ಮಾಡ್ಕೊತಾನೆ ಇರ್ತೀನಿ ವೀಡಿಯೋಸು. ಹಾಗೆ ನಿನಗೆ ಕೊನೆವರೆಗೂ ನನಗೆ ಸಪೋರ್ಟ್ ಮಾಡ್ತಾಯಿರಿ ನೀವೆಲ್ಲರೂ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತೇಳಿ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching.